Hi friends, welcome to Unboxing Kannada. Car ಅಂತ ಹೇಳಬೇಕಾದ್ರೆ ಎಲ್ರಿಗೊಂದು ಆಸೆ ಇರುತ್ತೆ, ಪುಟ್ಟದಾಗಿರುವಂತಹ ಚೊಕ್ಕವಾಗಿರುವಂತಹ ಒಂದು ಕಾರು ನಮ್ಮ ಮನೆಯ ಅಂಗಳದಲ್ಲೂ ಕೂಡ ಬೇಕು. ಎಲ್ಲಿಗಾದ್ರೂ ದೂರ ಹೋಗ್ಬೇಕಂದ್ರೂ ಅದು ತುಂಬಾ ಹೆಲ್ಪ್ಫುಲ್ ಆಗಿರಬೇಕು, ತುಂಬಾ ಕಡಿಮೆ ಕಾಸ್ಟಲ್ಲಿ ಆಗಿರಬೇಕು. ಎಲ್ಲವನ್ನು ಲೆಕ್ಕಾಚಾರ ಮಾಡುವಂಥವರಿಗಾಗಿ ನಾನಿವತ್ತೊಂದು ಆ, ಒಂದು ಇ ವಿ ವೆಹಿಕಲ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ಮಾರ್ಕೆಟಲ್ಲಿ ಕಳೆದ ಸುಮಾರು ಕೆಲವು ವರ್ಷಗಳಿಂದ ಮಾರ್ಕೆಟಲ್ಲಿರುವಂತಹ ಈ ಒಂದು ವೆಹಿಕಲ್ನ ರಿವ್ಯೂ ನಾನು ಇದುವರೆಗೂ ಮಾಡಿರಲಿಲ್ಲ. ಇವತ್ತು ನನ್ನ ಆತ್ಮೀಯರು ಆಗಿರುವಂತಹ, ನಮ್ಮ ಊರಿನವರೇ, ನನ್ನ ಹಿತೈಷಿ ಕೂಡ ಆಗಿರುವಂತಹ, ಆ, ಮಂಗಳೂರಿನ ಹಳೆಯಂಗಡಿ ಸರ್ಕಾರಿ ಪಿ ಯು ಕಾಲೇಜಿನ ಉಪನ್ಯಾಸಕರಾಗಿರುವಂತಹ ಅನಿಲ್ ಸರ್ ಅವರ ಕಾರನ್ನು ನಾನು ಇವತ್ತು ರಿವ್ಯೂ ಮಾಡ್ತಾ ಇದ್ದೇನೆ. ಈ ಒಂದು ಕಾರಲ್ಲಿ ಏನೆಲ್ಲ ಸ್ಪೆಷಲ್ ಇದೆ, ಈ ಕಾರನ್ನ ಯಾಕಾಗಿ ನಾವು ತಗೋಬೇಕು, ಈ ಕಾರನ್ನ ಏನೆಲ್ಲ ಫ್ಯೂಚರ್ಸ್ ನಮಗೆ ಎಕ್ಸ್ಟ್ರಾ ಲೈಕ್ ಆಗುತ್ತೆ, ಎಲ್ಲ ವಿಚಾರಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದರ ಸ್ಪೇಸ್ ಹೇಗಿದೆ, ಇದರಲ್ಲಿ ಎಷ್ಟು ಸೀಟ್ ಕೆಪಾಸಿಟಿ ಇದೆ, ಎಲ್ಲ ನಿಮಗೆ ಸೀಟ್ನ ಆ ಒಂದು ಸೈಜ್ ಯಾವ ರೀತಿ ಇದೆ ಅಂದ್ರೆ ನೋಡ್ಲಿಕ್ಕೆ ತುಂಬಾ ಪುಟ್ಟದಾಗಿರುವಂತಹ ಒಂದು ಕಾರು, ಆದ್ರೆ ಹೊರಗಿಂದ ನೋಡುವಂತಹ ನೋಟ ಏನೇ ಇರುತ್ತೆ, ಒಳಗಿಂದ ನೋಡ್ಬೇಕಾದ್ರೆ ಆ ರೀತಿ ಅಲ್ಲ ಆಯ್ತು ಅದು. ಅಂದ್ರೆ ಅದಕ್ಕಿಂತ ತುಂಬಾ ವಿಶಾಲವಾಗಿ ಕಾಣ್ತಾ ಇದೆ. ನಾನು ಇದರಲ್ಲಿ ಜರ್ನಿ ಮಾಡಿದಾಗ ನನಗೆ ಒಂಥರ ಖುಷಿಯಾಗೋಯ್ತು. ಎಲ್ಲವನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಾನು ಈ ಒಂದು ಕಾರಿನ ಯೂಸರ್ ರಿವ್ಯೂ ಅನ್ನ ನಾನು ಅವರಿಂದನೇ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ಜಸ್ಟ್ ಈ ಒಂದು ಕಾರಿನ ಸ್ಪೆಷಲ್ಗಳು ಏನೆಲ್ಲ ಇದೆ ಅಂದ್ರೆ ಸ್ಪೆಸಿಫಿಕೇಶನ್ಸ್ ಏನಿದೆ, ಇದರಲ್ಲಿ ಏನೆಲ್ಲ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳೋದನ್ನೆಲ್ಲ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಇದು ನೋಡಿ, ಹೊರಗಡೆಯಿಂದ ನೋಡ್ಬೇಕಂದ್ರೆ ಈ ರೀತಿ ಸಿಂಪಲ್ ಆಗಿರುವಂತಹ ಒಂದು ಕಾರು. ಶೇಪ್ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಆಗ್ತಾ ಇತ್ತು, ಎಂತ ಒಂದು ಕಾರ್ ಇದು, ಇದನ್ನು ನೋಡೋದು ಅಂತಂದ್ರೆ ಒಂಥರ ಬೋರ್ ಆಗ್ತಾ ಇದೆ ಅಂತೇಳಿ. ಬಟ್ ಇವಾಗ ನೋಡ್ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸೇಲ್ ಆಗ್ತಾ ಇರುವಂತಹ ಕಾರ್ ಇದು. ಎಂ ಜಿ ಅಂತ ಹೇಳುವಾಗ ಮೊದಲೆಲ್ಲ ಚೈನಾ ಕಂಪನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಇದು ಇಂಡಿಯನ್ ಮಾರ್ಕೆಟ್ ಇರುವಂತಹ ಏನೋ Indian J S W company ಕೂಡ ಇದಕ್ಕೆ ಶೇರ್ ಹೋಲ್ಡರ್ ಆದ ಕಾರಣ ತುಂಬಾ ಹೆಚ್ಚು ಮಾರ್ಕೆಟ್ ಅಲ್ಲಿ ಇದು ಪ್ರಚಲಿತದಲ್ಲಿದೆ. ಇದು ನೋಡಿ, ಎಂ ಜಿ ಅಂತ ಹೇಳುವಂತಹ ಒಂದು ಲೋಗೋ ಕೊಟ್ಟಿದ್ದಾರೆ. ನಾನು ಬ್ಯಾಕ್ ಸೈಡ್ ಇಂದಾನೆ ಸ್ಟಾರ್ಟ್ ಮಾಡ್ತೀನಿ. ಎಂ ಜಿ ಲೋಗೋ ಕೊಟ್ಟಿದ್ದಾರೆ, ಎಂ ಜಿ ಕಾಮೆಟ್ ಅಂತ ಅದರಲ್ಲಿ ಬರೆದಿದೆ. ಲೆಫ್ಟ್ ಸೈಡ್ ಅಲ್ಲಿ ಒಂದು ಇ ವಿ ಬ್ಯಾಡ್ಜಿಂಗ್ ಇದೆ. ಅದಕ್ಕಿಂತನೂ ಹೆಚ್ಚಾಗಿ internet inside. Internet inside ಅಂತ ಹೇಳ್ಬೇಕಾದ್ರೆ ಕೆಲವರು ಕೇಳ್ತಾರೆ, ಇದರಲ್ಲಿ ಇಂಟರ್ನೆಟ್ ಇದೆಯಾ ಅಂತ ಹೇಳುವಂಥದ್ದು. ಇಂಟರ್ನೆಟ್ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ಇದರಲ್ಲಿ ಅವರು ಸಿಮ್ ಕಂಪನಿಯಿಂದ ಒಂದು ಸಿಮ್ ಕೊಟ್ಟಿರ್ತಾರೆ. ಆ ಒಂದು ಸಿಮ್ ಕಂಪನಿಗೆ ಏನಾದರೂ ಎಮರ್ಜೆನ್ಸಿ ಟೈಮಲ್ಲಿ ಕಾಲ್ ಮಾಡ್ಲಿಕ್ಕೆ ಆಗಿರ್ಬೋದು, ಅಥವಾ ಎಲ್ಲ ಇದನ್ನ ಫೋನಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿರ್ಬೋದು. ನೀವು ಇನ್ನು ಎಲ್ಲೇ ಗಾಡಿಯನ್ನು ಇಟ್ಟರು ಕೂಡ, ನೀವು ಯಾವುದೇ ಒಂದು ನಮ್ಮ ದೇಶದ ಯಾವುದೇ ಮೂಲೆಯಲ್ಲಿದ್ರು ಕೂಡ ಗಾಡಿನ ಸ್ಟಾರ್ಟ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು, ಲಾಕ್ ಮಾಡ್ಬೋದು, ಫುಲ್ ಗಾಡಿನ ಕಂಟ್ರೋಲ್ ತಗೋಬಹುದು. ಎಲ್ಲ ಫೀಚರ್ಸ್ ಅನ್ನ ಇದರಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಅದೊಂದು ವಿಶೇಷ ಅಂತಾನೆ ಹೇಳ್ಬೋದು. ಇನ್ನು ಸೈಡ್ ವ್ಯೂಗೆ ಬರ್ಬೇಕಾದ್ರೆ ಈ ರೀತಿ ಬರುತ್ತೆ ನೋಡಿ.
ತುಂಬ ವಿಶಾಲವಾದಂತಹ ಒಂದು ಡೋರ್ ಇದು, ಸಿಂಗಲ್ ಡೋರು. ನಾವು ನಾರ್ಮಲ್ ಆಗಿ ದೊಡ್ಡ ದೊಡ್ಡ ಡೋರು ಕಾಣ್ತೀವಿ, ಆದರೆ ಇದರಲ್ಲಿ ತುಂಬ ಸಿಂ ಸಿಂಪಲ್ ಆಗಿರುವಂತಹ ದೊಡ್ಡದಾಗಿರುವಂತಹ ಡೋರ್ ಇದು. ಇದು ನೋಡಿ ಸ್ಟೇರಿಂಗ್ ವೀಲು ಫುಲ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಹೊರಗಡೆಯಿಂದ ಏನು ಪುಟ್ಟದಾಗಿರುತ್ತೆ, ಆದರೆ ಒಳಗಡೆ ಬರುವಾಗ ತುಂಬ ವಿಶಾಲವಾಗಿದೆ. ತುಂಬ ದೊಡ್ಡದಾಗಿರುವಂತಹ ಎರಡು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಅದು ತುಂಬ ಲೈಕ್ ಆಗೋಯ್ತು. ಈ ಒಂದು ಸೀಟ್ ಏನಿದೆ ತುಂಬ ಇಷ್ಟ ಆಗೋಯ್ತು ನನಗೆ. ಅದಕ್ಕಿಂತ ಹೆಚ್ಚಾಗಿ ನೋಡಿ ಫ್ಲ್ಯಾಟ್ ಬಾಡಿ ಇದು. ಕೆಳಗಡೆ ನೋಡಿ ಗ್ರೌಂಡ್ ನೋಡಿ, ಫ್ಲೋರು ನೋಡಿ, ಫ್ಲ್ಯಾಟ್ ಫ್ಲೋರು. ಇಲ್ಲಿ ಇದರ ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಬರುವಂಥದ್ದು. ಇದು ಪವರ್ ವಿಂಡೋ ಕಂಟ್ರೋಲ್ ಇಲ್ಲಿ ಇದೆ.
ಹಾಂ ಮ್ಯಾಮ್, ನಾನು ನಾನು ಸ್ವಲ್ಪ ಬಿಟ್ಟು ಹಾಂ ಹೇಳಿ ಮ್ಯಾಮ್.
ಜೊತೆಗೆ ಇಲ್ಲಿ ಇದರ ಏನು ನಾವು ಇದು ಅಂದರೆ ಪಾರ್ಕಿಂಗ್ ಮತ್ತು ರಿವರ್ಸ್, ನ್ಯೂಟ್ರಲ್ ಮತ್ತು ಡ್ರೈವ್ ಈ ರೀತಿಯ ಒಂದು ಕಂಟ್ರೋಲ್ ಎಲ್ಲ ಇಲ್ಲಿರುವಂಥದ್ದು.
ಆಯ್ತು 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 ಆಯ್ತು, ನಾನು ನಿಮಗೆ ಮಾಡ್ತೇನೆ ಮ್ಯಾಮ್, ವೀಡಿಯೋ ಶೂಟ್ ಆಗ್ತಾ ಉಂಟು ನಮ್ಮ ಕಾರ್ದು.
ಮೂವ್ ಮಾಡಬೇಕಂದ್ರೆ ನಾವು ನಾರ್ಮಲ್ ಆಗಿ ಗೇರ್ ಅಂತ ಏನು ಹೇಳ್ತೀವಿ, ಅದೇ ರೀತಿ ಇಲ್ಲಿ ಇ ವಿಯಲ್ಲಿ ಈ ರೀತಿ ಬರುವಂಥದ್ದು.
ಆಯ್ತು ಆಯ್ತು.
ಇನ್ನು ನೋಡಿ ಬ್ರೇಕ್ ಮತ್ತು ಆಕ್ಸಿಲೇಟರ್ ಪೆಡಲ್ ಬರುವಂಥದ್ದು. ಇನ್ನು ಅದರ ಸ್ಕ್ರೀನ್ ವಿಚಾರಕ್ಕೆ ಬರಬೇಕಾದ್ರೆ ತುಂಬ ವಿಶಾಲವಾಗಿದೆ, ಎರಡು ಸ್ಕ್ರೀನ್ ಬರುತ್ತೆ. ಇನ್ನು ಕೀ ವಿಚಾರಕ್ಕೆ ಬರಬೇಕಾದ್ರೆ ಕೀ ನೋಡಿ ಸಿಂಪಲ್ ಆಗಿರುವಂತಹ ಒಂದು ಕೀ ಇದು, ವೈರ್ಲೆಸ್ ಕೀ. ಕೀ ಹಾಕ್ಲಿಕ್ಕೆ ಏನಿಲ್ಲ, ಜಸ್ಟ್ ಇಟ್ಕೊಂಡ್ರೆ ಆಯಿತು. ಗಾಡಿ ಒಳಗಡೆ ಇದ್ರೆ ಸಾಕಾಗತ್ತೆ, ಗಾಡಿ ಮೂವ್ ಆಗಬೇಕು ಅಂದ್ರೂ. ನೋಡಿ ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ಆ ಒಂದು ಸ್ಟ್ಯಾಂಡರ್ಡ್ ಆಗಿರುವಂತಹ ಒಂದು ಇಂಟೀರಿಯರ್ ಕೊಟ್ಟಿರುವಂತಹ ಒಂದು ವೈಟ್ ಮತ್ತು ಒಂದು ಕ್ರೀಮ್ ಕಲರ್ ಮತ್ತು ಬೀಜ್ ಕಲರ್ ಇರುವಂತಹ ಒಂದು ಒಂದು ಗ್ರೇ ಮಿಕ್ಸ್ಡ್ ಒಂದು ಇಂಟೀರಿಯರ್ ಇದು ನೀಟಾಗಿದೆ. ಇವಾಗ ನೋಡಿ ಇದರಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದು ನೋಡಿ, ತೊಂಬತ್ನಾಲ್ಕು ಪರ್ಸೆಂಟೇಜ್ ಚಾರ್ಜ್ ಇದೆ, ತೊಂಬತ್ನಾಲ್ಕು ಪರ್ಸೆಂಟೇಜ್ ಚಾರ್ಜ್ ಇದೆ. ಇನ್ನು ರೈಟ್ ಸೈಡ್ ಡೋರ್ ಓಪನ್ ಆಗಿದೆ ಆಲ್ರೆಡಿ. ನೂರ ಎಂಬತ್ತೆಂಟು ಕಿಲೋಮೀಟರ್ ಓಡುತ್ತೆ ಇವರ ಲೆಕ್ಕದಲ್ಲಿ. ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಆಲ್ರೆಡಿ ಓಡಿದೆ. ಇನ್ನು ಇಕೋ ಮೋಡಲ್ಲಿ ಇರುವಂತಹದ್ದು ಈಗ ಇಟ್ಟು ನಾವು ಇದನ್ನು ಚೇಂಜ್ ಮಾಡ್ಬೋದು. ಇಲ್ಲೇ ಬರುತ್ತೆ ನೋಡಿ, ಮೋಡ್ ಚೇಂಜ್ ಮಾಡಲಿಕ್ಕೆ ಆಪ್ಷನ್ ಇದೆ. ನಾರ್ಮಲ್ ಮೋಡ್ ಇದು, ಇಲ್ಲಿ ಸ್ಪೋರ್ಟ್ಸ್ ಮೋಡ್. ಸ್ಪೋರ್ಟ್ಸ್ ಮೋಡ್ ಅಂತೂ ತುಂಬ ಡೇಂಜರ್ ಪೊಸಿಷನಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನು ಎ ಸಿ ವೆಂಟ್ಸ್ ಎಲ್ಲ ಬರುವಂಥ ಎ ಸಿ ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಬರುತ್ತೆ ನೋಡಿ. ಇದು ಮೋಡ್ ಚೇಂಜ್ ಮಾಡ್ಲಿಕ್ಕೆ ಇರುವಂತಹ ಬಟನ್ ಇದು. ಇನ್ನು ಬ್ಯಾಕ್ ಸೈಡ್ ಯಾವ ರೀತಿ ಬರುತ್ತೆ ಅಂತ ಹೇಳುವಂಥ ವಿಚಾರ, ಬ್ಯಾಕ್ ಸೈಡ್ಗೆ ಯಾವ ರೀತಿ ಹೋಗಬೇಕು, ಬ್ಯಾಕ್ ಸೈಡನ್ನು ಯಾವ ರೀತಿ ನೋಡೋದು ಅಂತ ಹೇಳಿದ್ರೆ, ಇಲ್ಲಿ ಬ್ಯಾಕ್ ಬೂಟನ್ನು ಕೂಡ ಓಪನ್ ಮಾಡ್ಲಿಕ್ಕೆ ಆಪ್ಷನ್ ಇದೆ. ಏನಾದರೂ ಸಣ್ಣ ಪುಟ್ಟ ಏನಾದರೂ ಐಟಮ್ ಇಡ್ಲಿಕ್ಕೆ, ತುಂಬಾ ದೊಡ್ಡ ಐಟಮ್ ಇಡ್ಲಿಕ್ಕೆ ಕಷ್ಟ, ಸಣ್ಣ ಪುಟ್ಟ ಏನಾದರೂ ಐಟಮ್ ಇಡ್ಲಿಕ್ಕೆ ಇಷ್ಟು ಸ್ಪೇಸ್ ಇದೆ, ತುಂಬಾ ಏನಿಲ್ಲ. ಆದರೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಸೀಟನ್ನು ಫೋಲ್ಡ್ ಮಾಡ್ಲಿಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಏನಾದರೂ ಲಗೇಜ್ ಇಟ್ಕೊಂಡು ಹೋಗ್ಲಿಕ್ಕೆ ಇದ್ರೆ ಅದೊಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ನೋಡಿ ಇಷ್ಟು ಸ್ಪೇಸ್ ಸಿಗುತ್ತೆ, ಅದೊಂದು ತುಂಬಾ ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೀಟನ್ನು ಫೋಲ್ಡ್ ಮಾಡಿದ್ರೆ ಆರಾಮಾಗಿ ಇಬ್ಬರೆಲ್ಲ ಹೋಗುವವರಿಗೆ ಲಗೇಜನ್ನು ಆರಾಮಾಗಿ ಹಾಕೊಂಡು ಹೋಗ್ಬೋದು. ಇನ್ನು ನಾನು ಆ ಕಡೆಯಿಂದ ಬರ್ತೀನಿ. ಆ ಕಡೆಯಿಂದ ಬಂದಾಗ ನಿಮಗೆ ಯಾವ ರೀತಿ ಬರುತ್ತೆ ನೋಡಿ.
ಇಲ್ಲಿ ಇದನ್ನ ಈ ಹ್ಯಾಂಡ್ಲನ್ನು ಹೀಗೆ ಇದು ಮಾಡಿದರೆ ಸೀಟು ಹೀಗೆ ಫೋಲ್ಡ್ ಆಗುತ್ತೆ. ಇನ್ನು ಇದನ್ನ ಫ್ರಂಟಿಗೆ ಎಳ್ಕೊಂಡ್ರೆ ಎಳ್ಕೊಂಡು ಇಷ್ಟು ಬರುತ್ತೆ ನೋಡಿ, ಇಷ್ಟು ಸ್ಪೇಸ್ ಇದೆ. ಇಷ್ಟು ಸ್ಪೇಸಲ್ಲಿ ಆರಾಮಾಗಿ ಕೂತ್ಕೊಳ್ಬಹುದು. ಆದ್ರೂ ಪರವಾಗಿಲ್ಲ, ಸಣ್ಣ ಮಕ್ಕಳಿಗಂತೂ ಆರಾಮಾಗಿ ಕೂತ್ಕೊಳ್ಬಹುದು. ನಮಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಕೂತ್ಕೊಳ್ಬೇಕಂದ್ರೂ, ಪರವಾಗಿಲ್ಲ ಅಂತಾನೆ ಹೇಳ್ಬೋದು. ನೋಡಿ, ಈ ಸೈಡಿಂದ ನೋಡ್ಬೇಕಾದ್ರೆ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ. ಮೇನ್ ಆಗಿ ಇದರಲ್ಲಿ ಲೈಕ್ ಆಗಿರುವಂಥ ವಿಚಾರ ಅಂತ ಹೇಳಿದ್ರೆ ಫುಲ್ ಫ್ಲಾಟ್ ಆಗಿರುವಂತಹ ಫ್ಲೋರ್ ಇದು. ಆ, ಕೆಲವೊಂದು ವೆಹಿಕಲಲ್ಲಿ ಮಿಡ್ಲಲ್ಲೆಲ್ಲ ಅದಕ್ಕೆ ಸಪ್ರೇಟ್ ಸಪ್ರೇಟ್ ಅಲ್ಲೊಂದು ಎಕ್ಸ್ಟ್ರಾ ಕರ್ವ್ ಕೊಡುವಂಥದ್ದು ಅದೆಲ್ಲ ಇರುತ್ತೆ. ಬಟ್ ಇದರಲ್ಲಿ ಅದೇನಿಲ್ಲ, ಫುಲ್ ಫ್ಲಾಟ್ ಆಗಿದೆ. ತುಂಬ ಆರಾಮವಾಗಿ ಕುತ್ಕೊಳ್ಳಿಕ್ಕೂ ಸಾಧ್ಯ ಆಗುತ್ತೆ. ಬಟ್ ಇಲ್ಲೊಂದು ತುಂಬ ವಿಸಿಬಲ್ ಇರುವಂತಹ ಅಗಲವಾಗಿರುವಂತಹ ಒಂದು ಗ್ಲಾಸನ್ನು ಕೂಡ ಕೊಟ್ಟಿದ್ದಾರೆ. ಸಿಂಗಲ್ ಡೋರ್ ಆದ್ರೂ ಕೂಡ ನಿಮಗೆ ಅದೇನು ತುಂಬ ಎಫೆಕ್ಟಿವ್ ಆಗಿ, ಅಂದರೆ ವಿಸಿಬಿಲಿಟಿಗೆ ಏನು ಎಫೆಕ್ಟಿವ್ ಆಗಿ ಇದು ಆಗೋದಿಲ್ಲ, ಅಷ್ಟು ನೀಟಾಗಿ ಇದರಲ್ಲಿ ಕೂರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು L E D brake light ಮತ್ತು L E D headlamp ಕೊಟ್ಟಿರುವಂಥದ್ದು. ಅಂದರೆ ನಾವು ದೂರದಿಂದ ನೋಡಿದ ಹಾಗೆ ಅಲ್ಲ, ಇದು ನೋಡ್ಲಿಕ್ಕೆ ಅಂತೂ ತುಂಬ ಚಿಕ್ಕದಾಗಿ ಚೊಕ್ಕದಾಗಿರುವಂತಹ ಒಂದು ಕಾರ್ ಅಂತ ಏನೋ ಹೇಳ್ತೀವಿ. ಪುಟ್ಟ ಒಂದು ಏನೋ ಒಂದು ಆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟನ್ನು ಇಟ್ಕೊಂಡು ಇದನ್ನು ಸೆಟ್ ಮಾಡ್ಕೊಂಡಿದ್ದಾರೆ. ನನಗಂತೂ ತುಂಬ ಲೈಕ್ ಆಗೋಯ್ತು ಈ ಗಾಡಿ. ನೋಡ್ಲಿಕ್ಕೆ ಒಂಥರ ತುಂಬ ಖುಷಿಯಾಗೋಯ್ತು. ಈ ಒಂದು ಕಾಮೆಟ್ ಕಾರನ್ನು ನಾನು ಸಿಂಪಲ್ ಆಗಿ ನಿಮಗೆ ರಿವ್ಯೂ ಮೂಲಕ ತೋರಿಸಿರುವಂಥದ್ದು. ಅಂದರೆ ಕಾಮೆಟನ್ನು ಬೇರೆ ಬೇರೆಯವರು ಈ ಹಿಂದೆನೇ ತುಂಬ ಜನ ರಿವ್ಯೂ ಮಾಡಿದರು. ಆದರೆ ನಾನು ಇದರಲ್ಲಿರುವಂತಹ ಮೈನ್ ಮೈನ್ ಫೀಚರ್ಸನ್ನು ಮಾತ್ರ ನಿಮಗೆ ತೋರಿಸುವಂಥ ಮಾಡಿದ್ದೀನಿ ಅಷ್ಟೇ. ಇನ್ನು ಇದರ ಒಂದು ಯೂಸರ್ ರಿವ್ಯೂ ಬರಲಿಕ್ಕಿದೆ. ಸುಮಾರು ಹತ್ತೊಂಬತ್ತು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಓಡಿರುವಂತಹ ಈ ಒಂದು ಕಾರಿನ ಯೂಸರ್ ರಿವ್ಯೂವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ನಿಮಗೆ ನಮ್ಮ ಅನಿಲ್ ಸರ್ ಅವರು ಏನೆಲ್ಲ ಅದರಲ್ಲಿ ನಿಮಗೆ ಅದರಲ್ಲಿ ಲಾಭ ಏನಿದೆ ಅಂತ ಹೇಳುವಂಥ ವಿಚಾರ ಆಗಿರ್ಬೋದು, ಇದರ ಎಕ್ಸ್ಪೀರಿಯನ್ಸನ್ನು ಪಿನ್ ಟು ಪಿನ್ ಅವರು ಡೀಟೇಲ್ ಆಗಿ ಹೇಳಿದ್ದಾರೆ. ಇದು ಎಷ್ಟು ಗಂಟೆಯಲ್ಲಿ ಚಾರ್ಜ್ ಆಗುತ್ತೆ, ಜೊತೆಗೆ ಇದು ಎಷ್ಟು ಕಿಲೋಮೀಟರ್ ರೇಂಜ್ ಸಿಗುತ್ತೆ, ಇದರಲ್ಲಿ ನಮಗೆ ಎಷ್ಟು ಲಾಂಗ್ ವರೆಗೆ ಹೋಗ್ಬೋದು, ಅವರು ಎಷ್ಟು ಲಾಂಗ್ ಹೋಗಿದ್ದಾರೆ, ಇದರಲ್ಲಿ ಎಲ್ಲ ವಿಚಾರಗಳನ್ನು ನಾವು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದರ ಒಂದು ವಿಡಿಯೋ ಮುಂದಿನ ಭಾಗದಲ್ಲಿ ಬರಲಿಕ್ಕಿದೆ. ನೀವೇನಾದರೂ ನಮ್ಮ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.